ಪುರುಷ ಪ್ರಧಾನ ಸಾಮಾಜಿಕ ವ್ಯವಸ್ಥೆಗಳಲ್ಲಿ ಒಬ್ಬ ಪುರುಷನ ಪುರುಷತ್ವಕ್ಕೆ ಬಹಳ ಆದ್ಯತೆಯನ್ನು ಕೊಡಲಾಗ್ತದೆ. ಪುರುಷತ್ವ ಅನ್ನೋದು ಅಂದರೆ ಲೈಂಗಿಕವಾಗಿ ತೊಡಗಿಸಿಕೊಳ್ಳುವಂಥದ್ದು ಮತ್ತು ಮಕ್ಕಳನ್ನು ಹುಟ್ಟಿಸುವಂಥದ್ದಕ್ಕೆ ಸೀಮಿತವಾಗಿ ಈ ಒಂದು ಸಮಾಜ ನೋಡ್ತಾ ಬರುತ್ತೆ. ಮೌಲ್ಯಗಳ ಬಗ್ಗೆ ಅದು ಹೆಚ್ಚು ಮಾತಾಡಲ್ಲ. ಮೌಲ್ಯಗಳನ್ನು ಕೂಡ ಒಂದು ಪ್ಯಾಟ್ರಿಯಾರ್ಕಲ್ ಸಿಸ್ಟಮ್ಮು ತನ್ನದೇ ಆದ ರೀತಿಯ ಸೆಟ್ ಮಾಡಿ ಕೊಟ್ಬಿಟ್ಟಿರುತ್ತೆ. ಇದೇ ಪುರುಷನ ಲಕ್ಷಣಗಳು. ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಒಬ್ಬ ಪುರುಷ ಮಾಡಬೇಕಾದಂಥ ಜವಾಬ್ದಾರಿಗಳು, ನಡೆದುಕೊಳ್ಳುವ ರೀತಿ ನೀತಿ, ಆತ ಹೇಗಿರಬೇಕು ಅನ್ನುವಂಥದ್ದೆಲ್ಲವನ್ನೂ ಕೂಡ ಅನಾದಿ ಕಾಲದಿಂದ ಅದನ್ನು ಬಗೆ ಬಗೆಯಾಗಿ ವಿವರಿಸಿ ಇಟ್ಬಿಟ್ಟಿದ್ದಾರೆ. ಹಾಗಾಗಿ ಇವತ್ತು ಒಬ್ಬ ಪುರುಷನನ್ನು ಬಹಳ ಬಾಧಿಸುವಂಥದ್ದು ಈ ವಿಚಾರವೇ. ತನ್ನಲ್ಲಿ ಪುರುಷತ್ವ ಇದೆಯಾ ಇಲ್ವಾ ಅನ್ನುವಂಥದ್ದನ್ನು ಪರೀಕ್ಷಿಸ್ಕೊಳ್ಳಿಕ್ಕೆ ವಯಸ್ಸಿಗೆ ಬರುವ ಹುಡುಗರು ಇವತ್ತು ನಾನಾ ದಾರಿಗಳನ್ನು ಹಿಡಿಯೋದು ನಾವು ನೋಡ್ತಾ ಇದ್ದೇವೆ. ಅದನ್ನು ಪರೀಕ್ಷಿಸಲಿಕ್ಕೋಸ್ಕರ ವೇಶ್ಯಾವಾಟಿಕೆ ಅಡ್ಡೆಗಳಿಗೆ ಹೋಗೋದನ್ನು ನೋಡ್ತೇವೆ. ಅಥವಾ ಏನೇನು ಮಾಡಬಾರ್ದು ಅವೆಲ್ಲವನ್ನೂ ಮಾಡಲಿಕ್ಕೆ ಹೊರಡ್ತಾರೆ. ರೌಡೀಸ್ ಅಥವಾ ಕಳ್ತನ ಆಗ್ಬೋದು, ಮದ್ಯಪಾನಕ್ಕೆ ದಾಸರಾಗುವಂಥದ್ದಾಗ್ಬೋದು, ಚಟಗಳಿಗೆ ಅಂಟ್ಕೊಳ್ಳುವಂಥದ್ದಾಗ್ಬೋದು, ಅಥವಾ ಅದರ ಜೊತೆಯಲ್ಲಿ ಹೆಣ್ಣು ಮಕ್ಕಳನ್ನು ಶೋಷಿಸುವಂತಹ ಕೆಲಸಗಳು, ಪ್ರೀತಿ ಮಾಡುವ ನಾಟಕ, ಬಿಟ್ಟಾಕುವಂಥದ್ದು, ಆ್ಯಸಿಡ್ ಎಸೆಯುವಂಥದ್ದು, ಇವೆಲ್ಲದರಲ್ಲೂ ಕೂಡ ಯಾವುದೋ ಒಂದು ರೀತಿಯಾದ ಪುರುಷತ್ವ ಇದೆ ಅನ್ನುವ ಭ್ರಮೆ ಯುವಕರಲ್ಲೂ ಕೂಡ ಇರುವಂಥದ್ದು ತುಂಬ ಯೋಚನೆ ಮಾಡಬೇಕಾದ ವಿಚಾರ. ಈ ಥರದ ಒಂದು ಭ್ರಮೆಯಲ್ಲಿ ಇರೋದ್ರಿಂದಾಗಿ ಕುಟುಂಬಗಳು ಕೂಡ ನಲುಗೋಗ್ತಾ ಇದ್ದಾವೆ. ಕುಟುಂಬಗಳು ಈ ವೈದ್ಯಕೀಯ ಕ್ಷೇತ್ರದ ಒಳಗಡೆ ಕಾಲಿಟ್ಟು ಈ ಒಂದು ಸಮಸ್ಯೆಯನ್ನು ನೋಡಲಿಕ್ಕೆ ಇನ್ನೂ ತಯಾರಾಗಲಿಲ್ಲ. ಅದು ದುರಂತ ಇವತ್ತು. ಈ ಒಂದು ವೈಜ್ಞಾನಿಕ ಯುಗದಲ್ಲೂ ಕೂಡ ನೀವು ಹಳ್ಳಿಗಾಡುಗಳಿಗೆ ಹೋದರೆ ಅಥವಾ ಸಿಟಿಯಲ್ಲೂ ಕೂಡ ಈ ಪುರುಷತ್ವ ಅನ್ನುವಂಥದ್ದನ್ನು ರೀಡಿಫೈನ್ ಮಾಡೋಕ್ಕೆ ಇನ್ನೂ ಜನ ಹೊರಟಿಲ್ಲ. ದೈಹಿಕ ಮಾನಸಿಕವಾಗಿ ಆತ ಎಷ್ಟು ದೃಢವಾಗಿದ್ದಾನೆ, ಅವನು ಎಷ್ಟು ಮಸ್ಕ್ಯುಲೈನ್ ಆಗಿದ್ದಾನೆ ಅಂತ ಹೇಳೋದನ್ನು ನೋಡ್ತಾರೆ. ಹೊರಗಡೆಯಿಂದ ಹೇಗೆ ಕಾಣ್ತಾರೆ ಅನ್ನುವಂಥದ್ದನ್ನು ನೋಡ್ತಾರೆ. ಅಥವಾ ಮದುವೆ ಆದಮೇಲೆ ಅವನು ವಂಶವನ್ನು ಬೆಳೆಸುವಲ್ಲಿ ಆತ ಯೋಗ್ಯನಾಗಿದ್ದಾನೆ ಅಂತ ಹೇಳೋದ್ರ ಬಗ್ಗೆ ನೋಡ್ತಾರೆ. ಬಿಟ್ಟರೆ ಆತನಲ್ಲಿ ಎಷ್ಟು ಮೌಲ್ಯಗಳಿದ್ದಾವೆ, ಎಷ್ಟು ಮಾನವೀಯವಾಗಿದ್ದಾನೆ, ಹೆಂಡತಿಯನ್ನು ಹೇಗೆ ನಡೆಸ್ಕೊಳ್ತಾನೆ, ಉಳಿದ ಸದಸ್ಯರನ್ನು ಅವನು ಎಷ್ಟು ಮಾನವೀಯವಾಗಿ ನೋಡ್ತಾನೆ ಅನ್ನೋದ್ರ ಬಗ್ಗೆ ಯಾರೂ ಚರ್ಚೆಗಳನ್ನ ಮಾಡಲ್ಲ, ಜಾಸ್ತಿ ಮಾಡಲ್ಲ. ಹಾಗಾಗಿ ಇವತ್ತು ಹೊಸ ಸಮಾಜ ಕಟ್ಟಬೇಕು ಅಂತಂದರೆ ಈ ಕೆಲವೊಂದು ಸಮಸ್ಯೆಗಳೇನಿದ್ದಾವೆ ಅದನ್ನು ಯಥಾವತ್ತಾಗಿ ಅದನ್ನು ನಾವು ಸ್ವೀಕಾರ ಮಾಡೋದನ್ನು ಕಲ್ತ್ಕೋಬೇಕು. ಒಬ್ಬ ಮನುಷ್ಯನಾದ ತಕ್ಷಣ ಮಕ್ಕಳನ್ನ ಹುಟ್ಟಿಸ್ಲೇಬೇಕು ಅಂತ ಹೇಳುವಂಥದ್ದು ಏನೋ ನಿಯಮ ಏನೂ ಇಲ್ಲ, ಅಥವಾ ಮದುವೆ ಆಗಲೇಬೇಕು ಅನ್ನುವಂಥದ್ದು ನಿಯಮಗಳೇನು ಇಲ್ಲ, ಅಥವಾ ಮದುವೆ ಆಗದೇ ಇದ್ದರೆ ಆತನನ್ನು ನಾವು ತುಂಬ ಅಯೋಗ್ಯನ ರೀತಿಯಾಗಿ ನೋಡಬೇಕಾದ ಅವಶ್ಯಕತೆಗಳೇನಿಲ್ಲ. ಮದುವೆ ಅನ್ನುವಂಥದ್ದು ಯಾವುದೋ ಒಬ್ಬ ಪುರುಷನ ಒಂದು ಕಿರೀಟ ಏನಲ್ಲ, ಕಿರೀಟ ಕೊಡುವಂಥದ್ದಲ್ಲ, ಅದೊಂದು ಜವಾಬ್ದಾರಿ ಅಷ್ಟೆ. ಅದೊಂದು ನ್ಯಾಚುರಲ್ ಆಗಿ ಒಂದು ಸಂಸಾರವನ್ನು ನಡೆಸ್ಕೊಂಡು ಹೋಗಲಿಕ್ಕೆ, ಒಂದು ಸಮಾಜವನ್ನು ಬೆಳೆಸೋ ಕಡೆ ಆತನ ಒಂದು ಪಾಲ್ಗೊಳ್ಳುವಿಕೆ ಅಂತಲೇ ನಾವು ನೋಡ್ತೇವೆ. ಆದರೆ ಇವತ್ತು ಇನ್ನೂ ವೈಜ್ಞಾನಿಕ ಯುಗದಕ್ಕೆ ಕಣ್ಬಿಟ್ಟು ನೋಡದೇ ಇರುವಂತಹ ಸಹಸ್ರಾರು ಕುಟುಂಬಗಳು ಇವತ್ತು ಇದ್ದಾವೆ. ಅವು ಈ ಪುರುಷತ್ವವನ್ನು ತುಂಬ ಗಂಭೀರವಾಗಿ ತಗೊಳ್ತಾರೆ, ತುಂಬ ಗಂಭೀರವಾಗಿ ತಗೊಳ್ತಾರೆ. ಮನೆಯಲ್ಲಿ ಒಬ್ಬ ಮಗುವಿಗೆ, ಒಬ್ಬ ಗಂಡು ಮಗು ಹೇಗೇಗೋ ನಡ್ಕೊಳ್ತಾ ಇದ್ದಾನೆ ಅಂತ ಇಟ್ಕೊಳ್ಳಿ, ಅವನನ್ನು ಇಡೀ ಒಂದು ಕೂಡು ಕುಟುಂಬ ನೋಡೋ ರೀತಿಯೇ ಬೇರೆ ಆಗುತ್ತೆ. ಇದೊಂದು ಇಶ್ಯೂ ಅಲ್ಲ, ಅಥವಾ ಅವನನ್ನು ಒಬ್ಬ ಸೈಕಿಯಾಟ್ರಿಸ್ಟ್ ಹತ್ರ ಸಣ್ಣದ್ರಿಂದ ಕರ್ಕೊಂಡು ಹೋಗಬೇಕು, ಅಥವಾ ಒಬ್ಬ ಡಾಕ್ಟರ್ ಹತ್ರ ತೋರಿಸ್ಬೇಕು, ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ವೈದ್ಯಕೀಯ ಚಿಕಿತ್ಸೆಗಳನ್ನ ಕೊಡಬೇಕು ಅಂತನೂ ನೋಡಲ್ಲ. ಅಥವಾ ಹೋಗಲಿ, ಅವನು ಅವನಿಗೆ ಪ್ರೀತಿಯನ್ನು ನೀಡಿ, ವಾತ್ಸಲ್ಯವನ್ನು ನೀಡಿ ಅವನ್ನ ಬೆಳೆಸೋಣ, ಅವ್ನು ನಮ್ಮ ಮಗ ಅಲ್ವಾ, ಅವನು ಅದೇ ಥರ ಇರಲಿ ಅಂತಲೂ ನೋಡಲ್ಲ. ಸ್ವಲ್ಪ ಹೆಣ್ಣಿನ ಅಂಶ ಜಾಸ್ತಿ ಇದ್ದರೂ ಕೂಡ ಅವನನ್ನು ಬೇರೆ ರೀತಿಯಾಗಿ ಮಾತನಾಡಿಸುವಂಥದ್ದು, ಅವನನ್ನು ಹೆಣ್ಗ ಅನ್ನುವಂಥದ್ದು, ಅವನ್ನ ಆಡ್ಕೊಳ್ಳುವಂಥದ್ದು, ಇನ್ಯಾವುದ್ಯಾವುದೋ ಪದಗಳಲ್ಲಿ ಅವನ್ನ ಜರಿಯುವಂಥದ್ದು ಮಾಡ್ಬೋದು. ಆ ಒಂದು ಭಯದಿಂದ ಆ ಗಂಡು ಮಕ್ಕಳನ್ನು ಇವರು ಬಚ್ಚಿಡ್ತಾ ಬರ್ತಾರೆ, ಅವರ ಸಮಸ್ಯೆಗಳನ್ನ ಬಚ್ಚಿಡ್ತಾ ಬರ್ತಾರೆ ಪೋಷಕರು. ಅವನಿಗೆ ಹೇಗಾದರೂ ಮಾಡಿ ಒಂದು ಮದುವೆ ಮಾಡಿಸ್ಬಿಡ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಬರ್ತಾರೆ. ಯಾವುದೋ ಒಂದು ಹೆಣ್ಣು ಮಗಳನ್ನು ಹುಡುಕ್ತಾರೆ, ಅರ್ಜೆಂಟ್ ಅರ್ಜೆಂಟ್ ಮದುವೆ ಮಾಡಿಸ್ಬಿಡ್ತಾರೆ. ಆಸ್ತಿ ತೋರಿಸ್ತಾರೆ, ಇಲ್ಲ ವಿದ್ಯಾಭ್ಯಾಸವನ್ನು ತೋರಿಸ್ತಾರೆ, ಅವನು ಇನ್ನೇನೇನೋ ತೋರಿಸ್ಬಿಟ್ಟು ಅರ್ಜೆಂಟಲ್ಲಿ ಮದುವೆ ಮಾಡಿಸ್ಬಿಡ್ತಾರೆ. ಮದುವೆ ಮಾಡಿಸಿದ್ರೆ ನೆಕ್ಸ್ಟ್ ಪರೀಕ್ಷೆಯೇ ಫಸ್ಟ್ ನೈಟಲ್ಲೇ ಪರೀಕ್ಷೆಗಳಾಗ್ತವೆ. ಅಲ್ಲಿ ಎಷ್ಟೋ ಪ್ರಕರಣಗಳು ಅಲ್ಲಿ ಬೆಂಕಿಯನ್ನು ಕರಿತಿದೆ. ಆ ಮದುವೆ ಮನೆ ಅನ್ನುವಂಥದ್ದು ಆ ವಾತಾವರಣವನ್ನು ಭಸ್ಮ ಮಾಡಿಕೊಂಡು ಹತ್ಕೊಂಡು ಓಡಿ ಬಂದಂಥ ಹೆಣ್ಣುಮಕ್ಕಳನ್ನ ನಾವು ನೋಡಿದ್ದೀವಿ. ಈತನ ಜೊತೆಲಿ ನನ್ನ ಮದುವೆ ನನಗೆ ಮೋಸ ಆಗಿದೆ ಅಂತ ಹೆಣ್ಮಕ್ಳು ಹೇಳೋದನ್ನ ಕೇಳಿದ್ವಿ. ಮುಚ್ಚಿಟ್ಟು ಮದುವೆ ಮಾಡ್ಕೊಳ್ಳೋದ್ರಿಂದಾಗಿ ಹೆಣ್ಮಕ್ಳ ಕನಸುಗಳು ಭಗ್ನ ಆಗ್ಬಿಡ್ತವೆ. ನನಗೆ ಮೋಸ ಆಗಿದೆ ಅಂತ ಹೇಳ್ಬಿಟ್ಟು ಆ ಹೆಣ್ಮಕ್ಳು ಓಡೋಟೋಗಿದ್ದಿದ್ದಾವೆ. ಇಮಿಡಿಯೇಟಾಗಿ ವಿಚ್ಛೇದನಕ್ಕೆ ಹಾಕ್ಕೊಳ್ತಾರೆ. ನಂತರದಲ್ಲಿ ಆತನನ್ನು ಸಟ್ಟಾಗಿ ಹರಾಜಾಕ್ಬಿಡ್ತಾರೆ. ಇವುಗಳು ಕೂಡ ಆಗಿದ್ದಾವೆ. ಇನ್ನು ಕೆಲವೊಂದು ಪ್ರಕರಣಗಳಲ್ಲಿ ಆಗದಾಗೋಯ್ತು ಅಂತೇಳಿ, ದೊಡ್ಡ ದೊಡ್ಡ ಮನೆಗಳ ವಿಚಾರಗಳು, ಆಗೋದಾಗೋಯ್ತು ಅಂತೇಳಿ ಹೇಗೋ ಹೇಗೋ ಮಾಡಿ ಆ ಸೊಸೆಯನ್ನು ಸಮಾಧಾನ ಮಾಡಿಬಿಟ್ಟು ಅಲ್ಲೇ ಇರಿಸ್ಕೊಂಡು ನಂತರದಲ್ಲಿ ಆಕೆ ಪ್ರೆಗ್ನೆಂಟ್ ಆಗುವ ರೀತಿಯಲ್ಲಿ ನೋಡಿಕೊಂಡಂತಹ ಸನ್ನಿವೇಶಗಳು ಕೂಡ ಇದ್ದಾವೆ.
ಆಕೆ
ಯಾರು ಪ್ರೆಗ್ನೆಂಟ್ ಮಾಡಿದ್ರು ಅನ್ನುವಂಥದ್ದು ಕೂಡ ಅವ್ರಿಗೆ ಗೊತ್ತಿದೆ. ಒಂದು ಮಗುವನ್ನು ಮಾಡ್ಕೊಳ್ತಾರೆ, ಸಮಾಜಕ್ಕೆ ಆ ಮಗುವನ್ನು ತೋರಿಸ್ತಾರೆ, ಈತನ ಮಗು ಅಂತ ತೋರಿಸ್ಬಿಡ್ತಾರೆ. ಆದರೆ ಒಂದು ಹೆಣ್ಮಗಳು ಆ ಒಂದು ಕೂಡು ಕುಟುಂಬದೊಳಗಡೆ ಎಷ್ಟು ಬೆಂದು ಬದುಕ್ತಿರ್ತಾಳೆ ಅನ್ನುವಂಥದ್ದನ್ನು ಕೂಡ ನಾವು ನೋಡಿದ್ದೀವಿ. ಇದು ಯಾವ ಸಮಾಜಕ್ಕೂ ಅರ್ಥ ಆಗದಿರುವಂಥದ್ದು. ಕೆಲವ್ರಿಗೆ ಗೊತ್ತಿರುತ್ತೆ, ಆದರೆ ಅವರು ಎಲ್ಲೂ ಮಾತಾಡಿರೋದಿಲ್ಲ. ಆದರೆ ಭಾಳಷ್ಟು ಸಂದರ್ಭಗಳಲ್ಲಿ ಯಾರಿಗೂ ಗೊತ್ತಾಗದ ಹಾಗೆ ನೋಡ್ಕೊಂಡಿರ್ತಾರೆ. ಇಂಥದಕ್ಕೆ ಇನ್ನೊಂದು ಉದಾಹರಣೆ ನಾನು ಕೊಡಬಲ್ಲೆ, ತುಂಬ ತಮಾಷೆಯಾಗಿಯೂ ಇದೆ.